Hello everyone, this is Rajeshwari here. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಮನೆಯಲ್ಲಿಯೇ ಸಿಗುವಂಥ ಸುಲಭವಾದಂಥ ಪದಾರ್ಥಗಳಿಂದ ಸ್ಕಿನ್ ಟ್ಯಾಗನ್ನು, ಅಂದರೆ ಕನ್ನಡದಲ್ಲಿ ನರಹುಲಿಯನ್ನು ಯಾವ ಥರ ತೆಗಿಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನನ್ನ ವಿಡಿಯೋನ ಫಸ್ಟಿಂದ ಹಿಡಿದು ಕೊನೆವರೆಗೂ ಸಹ ಮಿಸ್ ಮಾಡದೆ ನೋಡಿ. ಇದುವರೆಗೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಸಬ್ಸ್ಕ್ರೈಬ್ ಕೂಡ ದಯವಿಟ್ಟು ಮಾಡ್ಕೊಳ್ಳಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡವರಿಗೆ ಕೂಡ ನಾನು thanks ಕೂಡ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಇದೇ ಥರ ನಿಮ್ಮ ಸಪೋರ್ಟು ಸಹಕಾರ ವಿಡಿಯೋ ಮಾಡೋದಕ್ಕೆ ಬೇಕಾಗುತ್ತೆ. ಸೊ ಸಪೋರ್ಟ್ ಕೂಡ ಮಾಡಿ, ನನ್ನ ವಿಡಿಯೋನ ಲೈಕ್ ಕೂಡ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಕಂಪ್ಲೀಟ್ ಡೀಟೇಲ್ಸ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿರ್ತೀನಿ, ಚೆಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಕಾಣಿಸ್ತಾ ಇದೆಯಲ್ಲ, ಇದನ್ನೇ ಸ್ಕಿನ್ ಟ್ಯಾಗ್ ಅಂತ ಕರೀತಾರೆ. ಇದನ್ನು ಕನ್ನಡದಲ್ಲಿ ನರಹುಲಿ ಅಂತ ಕೂಡ ಕರೀತಾರೆ. ಇದು ಸಾಮಾನ್ಯವಾಗಿ ಹೆಂಗಸರಿಗೆ, ಗಂಡಸರಿಗೆ ಎಲ್ಲರೂ ಕೂಡ ಕುತ್ತಿಗೆ ಮೇಲೆ, ಕಾಲ ಮೇಲೆ ಅಥವಾ ಕಣ್ಣಿನ ರೆಪ್ಪೆ ಮೇಲೆ, ಕೈ ಮೇಲೆ, ಮುಖದ ಮೇಲೆ ಯಾವ ಭಾಗದಲ್ಲಿ ಕೂಡ ಇದು ಬರ್ಬೋದು. ಅದಕ್ಕೇನು ಭಯ ಪಡುವಂಥ ಅವಶ್ಯಕತೆ ಇರೋದಿಲ್ಲ. ಆದರೆ ಇದರಲ್ಲಿ ಬ್ಲೀಡಿಂಗು ಮತ್ತು ಇನ್ಫೆಕ್ಷನ್ ಏನಾದರೂ ಜಾಸ್ತಿ ಕಂಡು ಬಂದರೆ ಅಂಥ ಸಮಯದಲ್ಲಿ ನೀವು ಡಾಕ್ಟ್ರನ್ನ ಒಂದ್ಸರಿ ಕಾಂಟ್ಯಾಕ್ಟ್ ಮಾಡಲೇಬೇಕಾಗುತ್ತೆ, ಖಂಡಿತವಾಗ್ಲೂ ಮರಿಬೇಡಿ. ಮತ್ತು ಅಂಥ ಸಮಯದಲ್ಲಿ ಸ್ಕಿನ್ ಸ್ಪೆಷಲಿಸ್ಟ್ನ ಕೂಡ ನೀವು ಕಾಂಟ್ಯಾಕ್ಟ್ ಮಾಡಬೇಕಾಗುತ್ತೆ. ಇದು ಯಾತಕ್ಕೆ ಬರುತ್ತೆ ಅಂದರೆ, ಒಂದೊಂದು ಸಲ ಹಾರ್ಮೋನ್ಸು ವೇರಿಯೇಷನ್ಸ್ ಆಗುತ್ತಲ್ಲ, ಆವಾಗ ಕೂಡ ಬರುತ್ತೆ. ಜೆನೆಟಿಕ್ಸ್ದಿಂದ ಕೂಡ ಕೆಲವರಿಗೆ ಬರುತ್ತೆ. ಅಂದರೆ ನಿಮ್ಮ ಅಜ್ಜಿ ತಾತಂದ್ರಿಗೆ ಏನಾದರೂ ಈ ಥರ ಇದ್ದರೆ ಅದರಿಂದ ವಂಶ ಪಾರಂಪರಿಕವಾಗಿ ಇದು ನಿಮಗೆ ಬರುತ್ತೆ. ಆಮೇಲೆ ಇನ್ನು ಕೆಲವರಿಗೆ ಪ್ರೆಗ್ನೆನ್ಸಿ ಟೈಮ್ನಲ್ಲೂ ಕೂಡ ಬರ್ಬೋದು. ಶುಗರು ಅಥವಾ ಡಯಾಬಿಟಿಸ್ ಇರೋರಿಗೂ ಕೂಡ ಇದು ಈ ಥರ ಬರ್ಬೋದು. ಆಮೇಲೆ ಕೆಲವರಿಗೆ 1, 2 ಅಥವಾ 4-5 ಕೂಡ ಒಂದೊಂದೇ ಸಾರಿ ಬಂದುಬಿಡುತ್ತೆ. ಆಮೇಲೆ ಯಾವುದೇ ಬಾಡಿ ಪಾರ್ಟ್ನಲ್ಲೂ ಕೂಡ ಇದು ನಿಮಗೆ ಬರ್ಬೋದು. ಆಮೇಲೆ ಎದಕ್ಕೆ ಆಗುತ್ತೆ ಅಂದರೆ, ಇದು ಬಾಡಿನಲ್ಲಿ ವಿಟಮಿನ್ಸ್ ಕಡಿಮೆ ಇದ್ದರೆ ಈ ಥರ ಬರುತ್ತೆ. ಆಮೇಲೆ ಓವರ್ ವೇಟ್ ಪ್ರಾಬ್ಲಮ್ ಇದ್ದಾಗ ಕೂಡ ಇದು ನಿಮಗೆ ಬರುತ್ತೆ. ಈ ವಿಡಿಯೋದಲ್ಲಿ ಹೋಮ್ ರೆಮಿಡಿನ ನಾನು ಇದಕ್ಕೊಂದು ತಿಳಿಸ್ತಾ ಇದ್ದೀನಿ. ಸೊ ಸ್ಕಿನ್ನಿಗೆ ಯಾವ ಥರ ಹಚ್ಕೋಬೇಕಂತ ಕೂಡ ನಾನು ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ. ಇವಾಗ ಆಗುವಂಥ ಸಾಮಗ್ರಿಗಳನ್ನ ನೋಟ್ ಮಾಡ್ಕೊಳ್ಳಿ. ಕೋಲ್ಗೇಟ್ ಪೇಸ್ಟ್ ಬೇಕಾಗುತ್ತೆ, ಹಸಿ ಶುಂಠಿ ಬೇಕಾಗುತ್ತೆ, ಅಲೋವೆರಾ ಜೆಲ್ ಬೇಕಾಗುತ್ತೆ. 2 ಬ್ಯಾಂಡೆಡ್ ನಿಮಗೆ ಮೆಡಿಕಲ್ ಶಾಪ್ನಲ್ಲಿ ಸಿಗುತ್ತೆ, ತಗೊಳ್ಳಿ. ಫ್ರೆಂಡ್ಸ್, ಈಗ ವಿಡಿಯೋದಲ್ಲಿ ನೋಡ್ತಾ ಇದ್ದೀರಲ್ಲ, ನಾನು ಹಸಿ ಶುಂಠಿನ ಈ ಮಿಕ್ಸಿಂಗ್ ಬೌಲ್ಗೆ ಹಾಕ್ತಾ ಇದ್ದೀನಿ. ಮತ್ತು ಈ ಕೋಲ್ಗೇಟ್ ಪೇಸ್ಟ್ನ ಕೂಡ ನಾನು ಇಲ್ಲಿ ಇವಾಗ ಹಾಕ್ತಾ ಇದ್ದೀನಿ ನೋಡಿ. ಕೋಲ್ಗೇಟ್ ಪೇಸ್ಟ್ ಇದು ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಕೋಲ್ಗೇಟ್ ಪೇಸ್ಟ್ನ 1 ಸ್ಪೂನು ಆ್ಯಡ್ ಮಾಡ್ತಾ ಇದ್ದೀನಿ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಈ ಥರ ಆ್ಯಡ್ ಮಾಡ್ಕೋಬೇಕಾಗತ್ತೆ. ಆಮೇಲೆ ಅಲೋವೆರಾ ಪತಂಜಲಿ ಜೆಲ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ ನೋಡಿ. 1 ಸ್ಪೂನನ್ನು ನೀವು ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ ವಿಡಿಯೋದಲ್ಲಿ, 1 ಸ್ಪೂನ್ನ ಆ್ಯಡ್ ಮಾಡಿ ಇದನ್ನು ಎಲ್ಲನೂ ಚೆನ್ನಾಗಿ ಒಂದು ಸರಿ ಮಿಕ್ಸ್ ಮಾಡ್ಕೊಂಬಿಡಿ. ಇಲ್ಲಿ ವಿಡಿಯೋದಲ್ಲಿ ಕಾಣಿಸ್ತಾ ಇದೆಯಲ್ಲ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಯಾವ ಥರ ಹಾಕೋಬೇಕು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಬನ್ನಿ. ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಈ ಥರ ಪೇಸ್ಟ್ ಮಾಡ್ಕೋಬೇಕು. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದನ್ನು ಇಲ್ಲಿ ವಿಡಿಯೋದಲ್ಲಿ ಕಾಣಿಸ್ತಾ ಇದೆಯಲ್ಲ, ಎರಡು ಬ್ಯಾಂಡೇಡ್ನ ತೊಗೊಂಡಿದ್ದೀನಿ. ಇದು ನಿಮಗೆ ಮೆಡಿಕಲ್ ಶಾಪ್ನಲ್ಲಿ ಈಸಿಯಾಗಿ ಸಿಗುತ್ತೆ, ನೀವು ತೊಗೋಬೋದು. ಯಾವ ಥರ ಕೈ ಮೇಲೆ ಹಾಕೋಬೇಕು ಅನ್ನೋದನ್ನು ತೋರಿಸ್ಕೊಡ್ತೀನಿ ಬನ್ನಿ. ಫ್ರೆಂಡ್ಸ್, ನಿಮ್ಗೆ ಯಾವ ಭಾಗದಲ್ಲಾಗಿದೆಯಲ್ಲ ಆ ಭಾಗಕ್ಕೆ ನೀವು ಹಚ್ಕೋಬೇಕಾಗುತ್ತೆ. ನಾನು ಈ ಕೈಗೆ ಸ್ವಲ್ಪ ಹಾಕೊಂಡು ತೋರಿಸ್ತೀನಿ ಬನ್ನಿ. ಇದನ್ನು ನಾನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ನಲ್ಲ ಆವಾಗಲೇ, ಇದನ್ನು ಈ ಥರ ಹಾಕಬೇಕು. ಆಮೇಲೆ ಹಾಕಿದ ತಕ್ಷಣ ನಿಮಗೆ ಸ್ವಲ್ಪ ತೆಗಿತಾ ಇದ್ದೀನಿ. ಇಲ್ಲಿ ನೋಡಿ, ಈ ಥರ ಬ್ಯಾಂಡೇಡ್ ನಿಮಗೆ ಸಿಕ್ಕೇ ಸಿಗುತ್ತೆ. ಇದು ಇಡೀ ರಾತ್ರಿ ಎಲ್ಲ ನೀವು ಈ ಥರ ಕೈ ಮೇಲೆ ಹಾಕಬೇಕಾಗುತ್ತೆ. ಬೆಳಿಗ್ಗೆ ಎದ್ದ ತಕ್ಷಣ ತನ್ನಷ್ಟಕ್ಕೆ ತಾನೇ ಅದು ಬಿದ್ದು ಹೋಗ್ಬಿಡುತ್ತೆ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ ವಿಡಿಯೋದಲ್ಲಿ, ಎರಡು ತೊಗೊಂಡಿದ್ದೀನಿ ನಾನು, ಮೆಡಿಕಲ್ ಶಾಪ್ನಲ್ಲಿ ಸಿಗುತ್ತೆ. ಈ ಥರ ಬ್ಯಾಂಡೇಡ್ನ ಇಡೀ ರಾತ್ರಿ ಎಲ್ಲ ಹಾಕೋಬೇಕಾಗುತ್ತೆ ನೀವು. ಇಲ್ಲಿ ಕಾಣಿಸ್ತಾ ಇದೆಯಲ್ಲ ವಿಡಿಯೋದಲ್ಲಿ ಹಾಕೊಂಡಿದ್ದೀನಲ್ಲ, ಇದೇ ಥರ ನೀವು ರಾತ್ರಿ ಎಲ್ಲ ಹಾಕ್ಕೊಳ್ಬೇಕಾಗುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ತನ್ನಷ್ಟಕ್ಕೆ ತಾನೇ ಅದು ನರಹುಲಿ ಅನ್ನೋದೇನಿದೆ ಬಿದ್ದು ಹೋಗುತ್ತೆ.
For more updates, subscribe to our channel, click the show links and enjoy watching the videos.